ಒಟ್ಟಾರೆ ರಾಜ್ಯಕ್ಕೊಂದು ಕಿರೀಟ ಇಟ್ಟಂಗೆ ಒಳ್ಳೆಯ ಹೆಸರು ತಂದರು. ಆದರೆ ಯುವಕರು ಈ ದುರಂತ ತುಂಬಲಾರದ ನಷ್ಟ. ಆ ಕುಟುಂಬಗಳಿಗೆ, ಆ ಮಕ್ಕಳು ಕಳ್ಕೊಂಡಿರೋ ಕುಟುಂಬಕ್ಕೆ ಭಗವಂತ ಆ ನೋವನ್ನು ಭರಿಸುವಂಥ ಶಕ್ತಿಯನ್ನು ಕೊಡಲಿ. ಅವರಿಗೆ, ಆ ತಾಯಿ ತಂದೆಗೆ ಸಾಂತ್ವನ ಹೇಳ್ತಾ, ಮತ್ತು ಇವತ್ತು ಕ್ಯಾಬಿನೆಟ್ ಇದೆ, ಅವ್ರ ಬಗ್ಗೆ ಏನು ಮಾಡಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಮತ್ತು ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಜೊತೆ ಮಾತಾಡಿ ತೀರ್ಮಾನ. ಎರಡನೇ ಭಾಗವಾಗಿ ಇವತ್ತು ವಿಪರೀತ ಬೆಳೆ ಬಂದು ಮಾವಾಗಲಿ ಟೊಮೆಟೊ ಆಗಲಿ ಬಹಳ ಕಡಿಮೆ ಆಗಿದೆ. ಇದರ ಬಗ್ಗೆ ರೈತರು ಬಹಳ ಕಷ್ಟದಲ್ಲಿದ್ದಾರೆ, ಸಂಕಷ್ಟದಲ್ಲಿ. ನಾನು ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಇವತ್ತು 3 ಗಂಟೆ ಕ್ಯಾಬಿನೆಟ್ ಇದೆ, ಇದನ್ನು ಪ್ರಸ್ತಾಪ ಮಾಡ್ತೀನಿ. ಈಗ ರೈತ ವರ್ಷಕ್ಕೊಂದು ಬೆಳೆ ಬೆಳೀತಾನೆ, ಮಾವು. ಅತಿ ಹೆಚ್ಚು ಮಾವು ಕರ್ನಾಟಕ ರಾಜ್ಯದಲ್ಲಿ ಬೆಳೆಯೋದಂದರೆ ಕೋಲಾರ ಜಿಲ್ಲೆ, ವಿಶೇಷವಾಗಿ ಶ್ರೀನಿವಾಸಪುರ, ಮುಳಬಾಗಿಲು ಹೆಚ್ಚಿಗೆ ಬೆಳೆಯುವಂಥವು ಮತ್ತು ಅಕ್ಕಪಕ್ಕದ ಎಲ್ಲ ತಾಲೂಕು.
ಹಾಂ.
ಈ ಪರಿಹಾರವನ್ನು ಏನು ಮಾಡಬೇಕು? ರೈತ ಬಂಡವಾಳ ಹಾಕಿದ್ದು ಬರೋದಿಲ್ಲ, ಟೊಮೆಟೊ ಅಂತೂ ಕೇಳದಂಥ ಕಷ್ಟಕ್ಕೆ ಸಿಕ್ಕಿದ್ದಾರೆ. ಇವೆಲ್ಲವನ್ನು ನೋಡಿದ್ರೆ ಗಂಭೀರವಾಗಿದೆ. ವರ್ಷಕ್ಕೊಂದು ಬೆಳೆ ಬೆಳೆಯೋ ಮಾವು ಇಷ್ಟೊಂದು ಕೆಳಮಟ್ಟಕ್ಕೆ ಹೋಗಿದೆ. ಇದನ್ನು ನಿಭಾಯಿಸ್ಕೊಳ್ಳೋ ಶಕ್ತಿ ರೈತನಿಗಿಲ್ಲ. ರೈತನಿಗೆ ಕಷ್ಟದಿಂದ ಯಾಕೆ ಪಾರು ಮಾಡಬೇಕು? ನಾನು ಮುಖ್ಯಮಂತ್ರಿ ಜೊತೆಯಲ್ಲಿ ಈ ವಿಷಯವನ್ನು ಪ್ರಸ್ತಾಪ ಮಾಡ್ತೀನಿ.
ಓಕೆ.
SPಗೆ ಮತ್ತು DSPಗೆ ಹೇಳ್ತೀನಿ, ಲೋಕಲ್ ನಕ್ಸಲೈಟ್ಸ್ಗೆ ಅಂಥದಕ್ಕೆ ಅವಕಾಶ ಕೊಡ್ಬೋದು. ಬಹಳ ಕಷ್ಟಪಟ್ಟು ರೈತ ಪಂಪ್ ಸೆಟ್ ಹಾಕಿರ್ತಾನೆ, ಕೇಬಲ್ ಹಾಕಿರ್ತಾನೆ. ಅದಕ್ಕೆ ಮುಖ್ಯವಾಗಿ ರಕ್ಷಣಾ ಇಲಾಖೆಯವರು ಭಾಳ ಜವಾಬ್ದಾರಿಯಾಗಿ ನೋಡ್ಕೋಬೇಕು. ರೈತರು ಕೂಡ ಹುಷಾರಾಗಿರ್ಬೇಕು.
ಹಾಂ.
ನಾನು ರಕ್ಷಣಾಧಿಕಾರಿಗಳಿಗೆ ತಿಳಿಸ್ತೀನಿ.
ಓಕೆ.
అన్న రా, నువ్వు రా.
ನಾ ನಿಲ್ಸ್ಕನ ಪದ ಪದ.
సపరేట్ అంత ఒకటే.
ಹಾಕೊಳ್ತ ಬಿಲ್ಲನ.
అమ్మా కమలం నట్లు పిల్లమ్మ.
ತಗೊಳ್ಳಿ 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 ತಗೊಳ್ಳಿ.
ಆಯ್ತು, ತಗೊಂಡು ಕವರ್ ಮಾಡಬೇಕಷ್ಟೆ. ಹಾಗೆ ಇರಿ ಸರ್, ಇಲ್ಲಿ ನೋಡಿ. ಹಾಗೆ.
ಹಾಂ, ಇಲ್ಲಿ ನೋಡಿ ಸರ್.
ಕೊಟ್ಟಿನಲ್ಲ.